ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ತೊಂಬತ್ತೈದು ಸಾವಿರ ಬಜೆಟಲ್ಲಿ ಒಂದು fiat punto car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಆದಷ್ಟು ಅವರಿಗೆ ನೀವು ಅವ್ರು ಬ್ಯುಸಿ ಇರ್ತಾರೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ, ಓಕೆನಾ? ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಯೂಟ್ಯೂಬ್ ಬಂದುಬಿಟ್ಟು Raj F O R T fort city, Raj four city ಅಂತೇಳಿ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲ್ ನೋಡಿದರೆ ನಿಮಗೆ ಈ ಗಾಡಿದು ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸು ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಪುಂಟೋ.
fiat ಪುಂಟೋನಾ?
ಹಾಂ, fiat ಪುಂಟೋ.
ಮಾಡಲು?
ಎರಡು ಸಾವಿರದ ಹತ್ತು ಬ್ರದರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಆರು ಜನ ಓನರ್ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ, ಗಾಡಿ ಬಂದು A C, power steering, central lock ಎಲ್ಲ ವರ್ಕಿಂಗ್ ಕಂಡೀಷನ್ನು.
ಹ್ಞೂ
ಮತ್ತು ಶೋರೂಮ್ ಪೇಂಟಲ್ಲಿ ಐತೆ ಗಾಡಿ, ರೀಪೇಂಟ್ ಆಗಿಲ್ಲ.
ಓಕೆ.
ಮತ್ತು ಶೋರೂಮಿಂದ ಬಂದಿರೋದು ಒಂದು ಗ್ಲಾಸಸ್ಸು ಚೇಂಜ್ ಆಗಿಲ್ಲ.
ಹ್ಞೂ ಹ್ಞೂ
ಹ್ಞೂ ಎಫ್ ಸಿ ಇನ್ಸೂರೆನ್ಸು ಲ್ಯಾಪ್ಸ್ ಇದೆ.
ಹ್ಞೂ
ಎರಡು ಸಾವಿರದ ಹತ್ತು ಮಾಡಲು, ಪೆಟ್ರೋಲು.
ಪೆಟ್ರೋಲ್ ಇಂಜಿನು.
ಹಾಂ, ಪೆಟ್ರೋಲ್ ಇಂಜಿನ್ನು. ಒಂದು ಲಕ್ಷದ ಅರವತ್ತು ಸಾವಿರ ಓಡಿದೆ. ಶೋರೂಮ್ ಮೇಂಟೆನೆನ್ಸ್ ಗಾಡಿ.
ಹ್ಞೂ
ನಾಲ್ಕು ಹೊಸ ಟೈರ್ ಇದೆ.
ಓಕೆ.
ನಾಲ್ಕು ಹೊಸ ಟೈರ್ ಇದೆ. ಗಾಡೀಲಿ ಏನೂ ಸಿಂಗಲ್ ರೂಪಾಯಿ ಖರ್ಚಿಲ್ಲ. ಅದೇ ಎಫ್ ಸಿ ಇನ್ಸೂರೆನ್ಸ್ ಮಾಡ್ಕೋಬೇಕು ಸರ್.
ಹ್ಞೂ ಓಕೆ.
ಒಂದು ತೊಂಬತ್ತೈದು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಸರ್.
ಅಂದರೆ ಎಫ್ ಸಿ ಇನ್ಸೂರೆನ್ಸ್ ಇಲ್ದಲೆ ತೊಂಬತ್ತೈದು ಸಾವಿರ ಹೇಳ್ತಿದ್ದೀರಾ?
ಹೌದು.
ಈಗ ಈಗ ಇನ್ ಕೇಸ್ ಯಾರಾದರೂ ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಕೊಡಿ ಸಿ ಸಿ ಕಂಡೀಷನ್ ಅಂದರೆ?
ಅದ್ರದ್ದು ಏನು ಚಾರ್ಜಸ್ ಆಗುತ್ತೆ ಅದು ಕೊಡಬೇಕು ಸರ್, ಮಾಡಿಸ್ಕೊಡ್ತೀನಿ.
ಓಕೆ, ಏನಾಗ್ಬೋದು ಮ್ಯಾಕ್ಸಿಮಮ್ ಚಾರ್ಜಸ್ ಬರೋದು?
ಸರ್, ಒಂದು ಇಪ್ಪತ್ತು ಸಾವಿರ ರೂಪಾಯಿ, ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗ್ಬೋದು ಸರ್.
ಓಕೆ, ಅಂದರೆ ಈಗ ಟೋಟಲ್ ಬಜೆಟ್ ಒಂದು ಒಂದು ಹತ್ತು, ಒಂದು ಹದಿನೈದು ಲಕ್ಷ ಸರ್ ಹೇಳ್ತಿದ್ದೀರಾ?
ಹ್ಞೂ ಹೌದು.
ಓಕೆ, ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಅದರಲ್ಲಿ?
ಹ್ಞೂ ಸರ್, ಇವಾಗ ನನಗೆ ಏನೂ ಮಾಡಿಸ್ಕೊಡ್ದಲೇ ಎಲ್ಲ ಅವರೇ ಮಾಡಿಸ್ಕೊಳೋದಾದ್ರೆ ತೊಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ.
Final to final?
Final to final ತೊಂಬತ್ತು ಸಾವಿರ ಕೊಡ್ತೀನಿ ಸರ್.
ಓಕೆ.
ಎಲ್ಲ ಅವರೇ ನಮಗೆ ಮಾಡಿಸ್ಕೊಡೋದು ಜವಾಬ್ದಾರಿ ಎಲ್ಲ ನಾವೇ ತಗೊಂಡ್ರೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಮಾಡಿಸ್ಕೊಡ್ತೀನಿ.
ಹ್ಞೂ ಫೈನಲ್ಲು?
ಹ್ಞೂ, ಅವ್ರ ಹೆಸ್ರಿಗೆ ಟ್ರಾನ್ಸ್ಫರು ಎಲ್ಲ ಸೇರಿ.
Okay okay.
F C insurance ಮಾಡಿಸಿ ಅವ್ರ ಹೆಸ್ರಿಗೆ ಟ್ರಾನ್ಸ್ಫರು ಸೇರಿ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ ಫೈನಲ್ ಟು ಫೈನಲ್ ಆಗಿ ಮಾಡಿಸ್ಕೊಡ್ತೀನಿ.
ಓಕೆ, ಈ ಗಾಡಿ ಇರೋದೆಲ್ಲಿ location?
ಹ್ಞೂ Sir, Gubbi sir.
Gubbi, Tumakuru near?
ಹೌದು, Tumakuru ಇಂದ ಇಪ್ಪತ್ತ್ಮೂರು ಕಿಲೋಮೀಟ್ರು.
ಓಕೆ, ಗುಬ್ಬಿ.
ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದೇ ಹಾಕಿ. ದಯವಿಟ್ಟು ಅವ್ರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಕ್ಕೆ ಹೇಳ್ಬಿಡಿ ಸಾಕು. ನಾನು ಅವ್ರಿಗೆ ಕಾಲ್ ಮಾಡ್ಕೋತೀನಿ.
ಓಕೆ, ಈಗ ಡೈರೆಕ್ಟ್ ಕಾಲ್ ಮಾಡೋದೇನು ಬೇಕಾಗಿಲ್ಲ, ನಿಮ್ಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ನೀವೇ ಕಾಲ್ ಮಾಡ್ತೀರಾ?
ಹೌದು ಸರ್, ನಾನೇ ಕಾಲ್ ಮಾಡ್ತೀನಿ.
ಓಕೆ ಸರ್, ಖಂಡಿತ.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಡ್ತಾರೆ. ಆಲ್ಮೋಸ್ಟ್ ನೀವು ಕಾಲ್ ಮಾಡೋಕೆ ಹೋಗ್ಬೇಡಿ, ಅವ್ರಿಗೆ ಒಂದು ಸ್ವಲ್ಪ ಬ್ಯುಸಿ ಇದ್ದಾಗ ಎತ್ತಲಿಲ್ಲ ಅಂದರೆ ನೀವು ಒಂದು ವಾಯ್ಸ್ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ, ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈಗ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ you Facebook ಮತ್ತು you Instagram ನೋಡ್ತೀರಂತ ಹೇಳ್ತಿರೋದು. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಚಾನಲ್ ಬಂದು Raj F O R T Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಗಾಡಿದ್ದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಈ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ನೋಡ್ತಿರೋಂಥವ್ರಿಗೆ ಅಷ್ಟೇ. ಇನ್ನು ಯೂಟ್ಯೂಬ್ ನೋಡ್ತಿರೋಂಥವ್ರು ವೀಡಿಯೋ ಕೆಳಗಡೆ ಟೈಟಲ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.